ಕುಟುಂಬ, ನಮ್ಮ ಕುಟುಂಬ, ಚಿಕ್ಕ ತಾಳಿ, ದೊಡ್ಡ ತಾಳಿ, ಮಾದಿಗರು, ಒಕ್ಕಲಿಗರು, ಅದು ಇದು ಯಾಕೆ ಏಕ್ ಬೇಕಾಗಿತ್ತ ಇದು ಜನಪ್ರತಿನಿಧಿ ಆಗಿರೋರ್ಗೆ? ನಾಳೆ ಯಾರು ಬೇಕಾಗಿಲ್ಲ, ಯಾವ ಜನಾಂಗನೂ ಬೇಕಾಗಿಲ್ಲ ನಿಮ್ಗೆ. ನೀವು ಒಂದು ಜಾತಿಗೆ ಸೀಮಿತ ಅಲ್ಲ ಒಬ್ಬ ಶಾಸಕನ ಆದ್ಮೇಲೆ. ಇದು ಮಾಡ್ತಾ ಇರೋದು ತಪ್ಪು. ಇದು ಮುಂದೆ ಇದೇ ರೀತಿ ನೀವು ಕೋಲಾರದಲ್ಲಿ ಇದೇ ತರ ಮುಂದುವರ್ಸ್ಕೊಂಡು
ಅಲ್ಲ, ಸ್ಪಷ್ಟವಾಗಿ ಯಾವ ಶಾಸಕರು ಅಂತ ಹೇಳಿ. ಅದೇ ಶಾಸಕರು ಯಾವ ಶಾಸಕರು?
ಕೋಲಾರ ಶಾಸಕರು ಕೊತ್ತನೂರು ಮಂಜುನಾಥ್ ಅವರು ಕಾಂಗ್ರೆಸ್ನವರೇ ಮಾಡ್ತಾ ಇರೋದು.
ಹಾಂ, ಹೇಳಿ.
ಯಾಕಂತ ಹೇಳಿದ್ರೆ ನಾವೆಲ್ಲ ದುಡ್ದಿರೋರೆ ಕಾಂಗ್ರೆಸ್ನಲ್ಲಿ. ಎಷ್ಟು ವರ್ಷದಿಂದ ನಾವು ದುಡ್ದಿದ್ದೀರಿ? ಈ ಅಪ್ಪ ಎಲ್ಲಿದ್ರು ಕೋಲಾರನಲ್ಲಿ? 7 ಸರ್ತಿ KH Muniyappa ಅವ್ರು ಗೆದ್ದು ಬಂದಿರೋದು. ಈ ಅಪ್ಪನ ಕರ್ಕೊಂಡು ಬಂದಿದ್ದು ಯಾರು ಕೋಲಾರ್ಗೆ? ಅಂತ ಮನುಷ್ಯನೇ ಇಲ್ಲ ಸಲ್ಲದ ಆರೋಪ ಮಾಡ್ಬಿಟ್ಟು ನಿಮ್ ಕುಟುಂಬ, ನಮ್ ಕುಟುಂಬ, ಚಿಕ್ಕ ತಾಳಿ, ದೊಡ್ಡ ತಾಳಿ, ಮಾದಿಗರು, ಒಕ್ಕಲಿಗರು, ಅದು ಇದು ಯಾಕೆ ಏಕ್ ಬೇಕಾಗಿತ್ತ ಇದು ಜನಪ್ರತಿನಿಧಿ ಆಗಿರೋರ್ಗೆ? ನಾಳೆ ಯಾರು ಬೇಕಾಗಿಲ್ಲ, ಯಾವ ಜನಾಂಗನೂ ಬೇಕಾಗಿಲ್ಲ ನಿಮ್ಗೆ. ನೀನು ಜನಪ್ರತಿನಿಧಿ ಆಗುವಾಗ ಮುಂದೆನೂ ಅಷ್ಟೇ. ಇವಾಗ ಅವಾಗ ನೀವು ಏನು ಯಾವ್ಯಾವ ರೀತಿ ಕನ್ಸಿದ್ದೀರಿ? ಒಬ್ಬ ಇವತ್ತು ದಲಿತ ಸಮುದಾಯನ ಮುಂದೆ ಇಟ್ಕೊಂಡಿದ್ಯಾ ನೀನು? KH ಮುನಿಯಪ್ಪನ ಎದುರು ಕಟ್ಕೊಂಡ್ರೆ ಮುಂದೆ ಏನ್ ಪರಿಣಾಮ ಬೀರುತ್ತೆ ಅಂತ ನಿಮ್ಗೆ ಅರಿವಾಗುತ್ತೆ ಮುಂದೆ. KPCC ವರ್ಗ ಅಷ್ಟೇ.